Chitraloka ವೀಕ್ಷಕರಿಗೆ ರಾಮಕೃಷ್ಣಯ್ಯನ ನಮನಗಳು. ನನಗೆ ಯಾವಾಗ ತರಬೇತಿ ಮುಗಿತೋ 1984ರಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ನಾನು ಹೊರಗಡೆ ಬಂದ ಮೇಲೆ, 85ಕ್ಕೆ ನಂದು ಪ್ರೊಬೇಷನರಿ ಕಂಪ್ಲೀಟ್ ಆಗುತ್ತೆ. 1986ರಲ್ಲಿ SAARC summit ಬೆಂಗಳೂರಲ್ಲಿ ನಡೆಯುತ್ತೆ, ಅದು ವಿನ್ಸರ್ ಮ್ಯಾನರಲ್ಲಿ. 1984ರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರದ್ದು ಅಸಾಸಿನೇಟ್ ಆಗ್ತದೆ. ಅದು ಕಾರಣ ಏನು? ಅವ್ರನ್ನ ಯಾಕೆ ಅಸಾಸಿನೇಟ್ ಮಾಡಿದ್ರು, ಯಾಕೆ ಕೊಂದ್ರು ಅಂದ್ರೆ, ಪಂಜಾಬ್ನಲ್ಲಿ ಸಿಖ್ಖರು ಖಲಿಸ್ತಾನ್ ರಾಷ್ಟ್ರ ಆಗ್ಬೇಕು ಅಂತೇಳಿ ಒಂದು ಗುರಿ ಇಟ್ಕೊಂಡಿರ್ತಾರೆ. ಹಾಗಾಗಿ ಗೋಲ್ಡನ್ ಟೆಂಪಲ್ ಕೆಳಗೆ ಎಲ್ಲ ಶಸ್ತ್ರಾಸ್ತ್ರಗಳ ಸಂಗ್ರಹಣೆ ಆಗಿರುತ್ತೆ. ಈ ರೀತಿ ಇರುವಾಗ ಈ ಸಂಗ್ರಹಣೆ ಆದಂತ ವಿಚಾರದಲ್ಲಿ ಆಗಿನ ಕಾಲದಲ್ಲಿ ಇರ್ತಕ್ಕಂಥ ಜನರಲ್ ವೈದ್ಯ ಅವರು ಬರ್ತಾರೆ. ಆ ವೈದ್ಯ ಅವರು ಮೂಲಕ ಆದೇಶ ಮಾಡಿಕೊಂಡು ಬ್ರಾರ್ ಅಂತಕ್ಕಂಥ ನೇತೃತ್ವದಲ್ಲಿ ಅದನ್ನ ಆಪರೇಷನ್ಗೆ ಬಿಡ್ತಾರೆ. Golden temple operation. ಏನ್ ಕಂಡೀಷನ್ನು? ಒಬ್ಬ ಯೋಧ ಸತ್ರು ಪರವಾಗಿಲ್ಲ, ಆದ್ರೆ ಗೋಲ್ಡನ್ ಟೆಂಪಲ್ಗೆ ಒಂದು ಗುಂಡು ಹಾರಿಸಬಾರ್ದು ಅಂತೇಳಿ ಬರ್ತಾರೆ. ಅತ್ಯಂತ ಕಷ್ಟ ಮತ್ತು ಕ್ಲಿಷ್ಟಕರವಾದ ಆಪರೇಷನ್ ಬ್ಲೂ ಸ್ಟಾರ್ ಅದು, ಗೋಲ್ಡನ್ ಟೆಂಪಲ್ದು ಆಪರೇಷನ್ ಬ್ಲೂ ಸ್ಟಾರ್. ಇದು ನಡೆಯುತ್ತೆ. ಇದು ನಡೆದಾಗ ಕೆಳಗಡೆ ಅವಾಗ ಏನಿರ್ತಾರೆ, ಇಬ್ಬರು ಇರ್ತಾರೆ. ಬಿಂದ್ರನ್ ವಾಲೆ is A ಉಗ್ರಗಾಮಿ, ಲೋಂಗಾವಾಲ is A ಮಂದಗಾಮಿ. ಇವರಿಬ್ಬರು ಕೂಡ ನಾಯಕರು ಪಂಜಾಬ್ನಲ್ಲಿ. ಬಿಂದ್ರನ್ ವಾಲೆ ಉಗ್ರಗಾಮಿ, ಏನಾದ್ರು ಮಾಡಿ ನಾವು ಖಲಿಸ್ತಾನ್ ರಾಷ್ಟ್ರ ಆಗ್ಬೇಕು, ಭಾರತದಿಂದ ಹೊರಗಡೆ ಹೋಗ್ಬೇಕು ಅನ್ನೋ ಸಪರೇಟ್ ಕಂಟ್ರಿ ಆಗ್ಬೇಕು ಅಂತ ಅವ್ರ ಇಚ್ಛೆ. ಲೋಂಗವಾಲ ಶಾಂತಿಗಾಮಿ, ಅವನು ಆ ಥರ ಆದ್ರೆ ಕಷ್ಟ, ಭಾರತದಲ್ಲಿ ಒಕ್ಕೂಟವಾಗಿ ನಡೆಯೋಣ ಅಂತ. ಇವರಿಬ್ಬರಲ್ಲಿ ಕಾಂಪಿಟೇಷನ್ ಇರುತ್ತೆ, ವೈಮನಸ್ಸಿರುತ್ತೆ. ಯಾವಾಗ ತನ್ನ ಪಕ್ಕದ ರಾಷ್ಟ್ರ ಶತ್ರು ರಾಷ್ಟ್ರ, ಶತ್ರು ರಾಷ್ಟ್ರವಿನ ಪಕ್ಕದ ರಾಷ್ಟ್ರ ಮಿತ್ರ ರಾಷ್ಟ್ರ, ಇದು ಕೌಟಿಲ್ಯ ಥಿಯರಿ. ಯಾವಾಗ ಪಾಕಿಸ್ತಾನ ಶತ್ರು ರಾಷ್ಟ್ರ ಆಗಿತ್ತೋ, ಪಾಕಿಸ್ತಾನದ ಮೂಲಕ ಪಂಜಾಬ್ ಬಹು ಹತ್ತಿರ ಇರೋದ್ರಿಂದ ಪಾಕಿಸ್ತಾನಕ್ಕೆ ಅಲ್ಲಿಂದ ಖಲಿಸ್ತಾನ್ ರಾಷ್ಟ್ರ ಮಾಡ್ಬೇಕಂತೇಳಿ ಶಸ್ತ್ರಾಸ್ತ್ರಗಳ ಪೂರೈಕೆ ಆಗ್ತಾ ಇರ್ತದೆ. ಇದು ಸೇನೆ ಎಲ್ಲ ಚೆನ್ನಾಗಿ ಗೊತ್ತಿರುತ್ತೆ ಸೇನೆಗೆ. ಸೇನೆಗೆಲ್ಲ ಗೊತ್ತಿದ್ದಾಗ ಈ ಮಾಹಿತಿ ಕೊಡ್ತಾರೆ. ಕೊಟ್ಟಾಗ ಇದು ಆಪರೇಷನ್ ಮಾಡ್ತಾರೆ. ಆಯ್ತು, ಆಪರೇಷನ್ನಲ್ಲಿ Golden Temple operation Blue Star ಆದ್ಮೇಲೆ ವಶಪಡಿಸ್ಕೋತಾರೆ, ಅವ್ರನ್ನೆಲ್ಲ ಕೊಲ್ತಾರೆ, ಉಗ್ರಗಾಮಿಗಳೆಲ್ಲ ಸತ್ತೋಗ್ತಾರೆ, ಎಲ್ಲ ಆಗೋಗುತ್ತೆ. ಈಗ ಸಿಖ್ಖರೆಲ್ಲ ಸೇರ್ಬಿಟ್ಟು ಒಂದು ಖಲಿಸ್ತಾನ್ ಮತ್ತು ಲೋಂಗವಾಲ ಎರಡು ಗ್ರೂಪ್ ಸೇರ್ಕೊಂಡು ಏನ್ ಮಾಡ್ತಾರೆ, ಈ ಆಪರೇಷನ್ಗೆ ಮಾಡಿ ಸಿಖ್ಖರಿಗೆ ಕೊಂದಿದ್ದಾರೆ, ಸಿಖ್ಖರಿಗೆ ಅಪಮಾನ ಆಗಿದೆ, ಗೋಲ್ಡನ್ ಟೆಂಪಲ್ ಮೇಲೆ ಆಪರೇಷನ್ ಆಗಿದೆ ಬ್ಲೂ ಸ್ಟಾರ್, ಇದನ್ನು ಹೇಗಾದ್ರೂ ಮಾಡಿ ಇಂದಿರಾ ಗಾಂಧಿನ ಕೊಲ್ಬೇಕು ಅಂತೇಳಿ ಸ್ಕೆಚ್ ಮಾಡ್ತಾರೆ. ಇದು ಆಂತರಿಕ ಸ್ಕೆಚ್, ಅವ್ರನ್ನ ಕೊಲೆ ಮಾಡಬೇಕು. ಇದಕ್ಕೇನ್ ಮಾಡ್ತಾರೆ, ಇವನು ಸತ್ವಂತ್ ಸಿಂಗ್ ಅಂಡ್ ಬಿಯಾಂತ್ ಸಿಂಗ್ ಅಂತ ಇಬ್ಬರು ಇರ್ತಾರೆ. Beant Singh sub inspector, Satwant Singh is head constable, ಅಂದ್ರೆ ಆರ್ಮಿ ಹೌಲ್ದಾರ್. ಇವರು ಪಂಜಾಬಿಗೆ ಬರ್ತಾರೆ ರಜೆ ಮೇಲೆ ಒಂದೊಂದು ತಿಂಗಳು. ಇವ್ರಿಗೆ ಅದುವರೆಗೂ ಯಾವ ಕಲ್ಪನೆಯಲ್ಲೂ ಇಲ್ಲ. ಆವಾಗ ಇಂಟೆಲಿಜೆನ್ಸ್ IB ಹೇಳುತ್ತೆ ಇಂದಿರಾ ಗಾಂಧಿಗೆ, ದಯವಿಟ್ಟು ನೀವು ಬೇಡ, ಸಿಖ್ರನ್ನ ಯಾರನ್ನೂ ನೀವು ಎಸ್ಕಾಟ್ ಇಟ್ಕೋಬೇಡಿ, ಆಪ್ತ ರಕ್ಷಕರನ್ನಾಗಿ ಇಟ್ಕೊಳ್ಳೇಬೇಡಿ, ತುಂಬಾ ಡೇಂಜರ್ ಇದೆ ಅಂತ ಕೇಳ್ತಾರೆ. ಆವಾಗ ಇಂದಿರಾ ಗಾಂಧಿ ಅವರು ಹೇಳ್ತಾರೆ, ನಾನು ನನ್ನ ದೇಶದ ಸೈನಿಕರ ಮೇಲೆ ನಾನು ಗುಮಾನಿ ಪಟ್ರೆ ಇಡೀ ದೇಶನೇ ಗುಮಾನಿ ಪಡುತ್ತೆ, ಆ ಥರ ಸಾಧ್ಯ ಇಲ್ಲ, ನನಗೆ ನಂಬಿಕೆ ಇದೆ ಅವ್ರ ಮೇಲೆ ಬಿಡಿ ಅಂತ ಹೇಳ್ತಾರೆ. ಇವರಿಬ್ಬರು ಯಾವಾಗ ಬಂದ್ರು, ಸತ್ವಂತ್ ಸಿಂಗ್ ಅಂಡ್ ಬಿಯಾಂತ್ ಸಿಂಗ್ ರಜೆ ಮೇಲೆ ಒಂದು ತಿಂಗಳು, ಈ ಗ್ರೂಪ್ ಅವ್ರ ಮನೆಗಳಿಗೆ ಹೋಗಿ ಸೇರ್ಕೊಂತು. ರಾತ್ರೋರಾತ್ರಿ ಅವ್ರಿಗೆ ಮೈಂಡ್ ಡೈವರ್ಟ್ ಮಾಡೋದು. ಹೋಗಿ ಏನ್ ಮಾಡಿದ್ರು, ಬಿಯಾಂತ್ ಸಿಂಗ್ ಸತ್ವಂತ್ ಸಿಂಗಿಗೆಲ್ಲ ಹೇಳಿದ್ರು, ನಿನ್ನ ಜೀವನ ನಿಮ್ಮದು, ನೀವು ಸತ್ರು ನಿಮ್ಮದು, ಅಮರವಾಗಿ ಉಳಿಯುತ್ತೆ ನಿಮ್ಮ ಹೆಸರು ಅಂತೇಳಿ ಅವ್ರಿಗೆ ಇವರೆಲ್ಲ ಹೇಳ್ಕೊಟ್ರು. ನಿನ್ನ ಹೆಂಡ್ತಿಗೆ ನಿಮ್ಮ ಕುಟುಂಬಕ್ಕೆ ನಾವು ನೋಡ್ಕೋತೀವಿ. ಈ ರೀತಿ ಎಲ್ಲಾ ತರದ ಅಭಯ ನೀಡಿದ ಮೇಲೆ ಇವರಿಬ್ಬರು ಹೆಂಗಿದ್ರು, ಅಟಾಮ್ ಬಾಂಬ್ ತರ ಆಗ್ಬಿಟ್ಟಿದ್ರು. ಡೆಲ್ಲಿಗೆ ಬರೋ ಅಷ್ಟೊತ್ತಿಗೆ ಬಂದ್ರು. ಬಂದ ಮೇಲೆ ಅಲ್ಲಿಂದ ಸೀದಾ ಎಸ್ಕಾಟ್ ಇರುತ್ತೆ. ಎಸ್ಕಾಟ್ನಲ್ಲಿ ಅವತ್ತು ಶ್ರೀಮತಿ ಇಂದಿರಾ ಗಾಂಧಿ ಅವರಿಗೆ ಬ್ರಿಟಿಷ್ ಬ್ರಾಡ್ಕಾಸ್ಟ್ ಇಂದ ಇಂಟರ್ವ್ಯೂ ಇರುತ್ತೆ. ಇಂಟರ್ವ್ಯೂಗೆ ಹೋಗಿರ್ತಾರೆ. ಇವ್ರು ಆ ದಿನ ಬುಲೆಟ್ ಪ್ರೂಫ್ ಹಾಕಿರೋದಿಲ್ಲ, ಯಾಕಂದ್ರೆ ಇಂಗ್ಲಿಷ್ ಇದಕ್ಕೆ ಅವರೊಂದು ಸಂದರ್ಶನ ಕೊಡಬೇಕಾಗಿರುತ್ತೆ. ಆವತ್ತು ಡ್ಯೂಟಿ ಡೇ ಟೈಮ್ ಇವರೇ ಇರ್ತಾರೆ. ಇವರಿಬ್ಬರ ಹತ್ರನೂ ಕೂಡ ಸ್ಟನ್ ಗನ್ ಇರ್ತದೆ. ಸ್ಟನ್ ಗನ್ ಅಂದ್ರೆ ಇಷ್ಟುದ್ದ ಇರುತ್ತೆ, 30 rounds at a time fire ಮಾಡ್ಬೋದು ಅದರಲ್ಲಿ. So Satwant Singh is havildar, Beant Singh is a sub inspector. ಈ ತರ ಇರುವಾಗ ಅವರು ನೇರ ಇವರು ಬ್ರಿಟಿಷ್ ಎಲ್ಲ ಡ್ರೆಸ್ ಹಾಕೊಂಡು ಮಾಮೂಲಿ ಸ್ಯಾರಿ ಹಾಕ್ತಿದ್ರು, ಅವ್ರಿಗೆ ಗೊತ್ತಿದೆ, ಆ ಸ್ಯಾರಿ ಹಾಕೊಂಡು ಡ್ರೆಸ್ ಮಾಡ್ಕೊಂಡ್ ಬರ್ತಾರೆ. ಇವ್ರಿಗೆ ಮಾಹಿತಿ ಗೊತ್ತು, ಬುಲೆಟ್ ಪ್ರೂಫ್ ಹಾಕಿಲ್ಲ ಇಂದಿರಾ ಗಾಂಧಿ ಅವರು ಅಂತ. ಸೀದಾ ಬಂದ ತಕ್ಷಣನೇ ಇವರು ಸತ್ವಂತ್ ಸಿಂಗ್ ಫಸ್ಟ್ ಫೈರ್ ಮಾಡ್ತಾನೆ ಬಹು ಹತ್ತಿರದಿಂದ, ಹಿಂದೆ ಹಿಂಬಾಲಿಸ್ತಾರೆ. ಬಿಯಾಂತ್ ಸಿಂಗ್ ಇನ್ನೂ ಸ್ವಲ್ಪ ದೂರ ಇರ್ತಾನೆ, ನೇರ ಗುಂಡೊಡಿತಾನೆ. ಇಲ್ಲಿ ಸುಮಾರು ಹೊಟ್ಟೆಗೆ 10ರಿಂದ 15 ಬುಲೆಟ್ಗಳು ಒಕ್ಕುತ್ತವೆ. ಅವ್ರು ಅಲ್ಲೇ ಕುಸಿದು ಬೀಳ್ತಾರೆ. ಕುಸಿದು ಬಿದ್ದಾಗ ಅಲ್ಲಿರ್ತಕ್ಕಂಥ ಅದರ್ Security ಇರ್ತಾರಲ್ಲ, ಪ್ರೈಮ್ ಮಿನಿಸ್ಟರ್ Security, ಅವ್ರು ಇವ್ರನ್ನ ಅರೆಸ್ಟ್ ಮಾಡ್ತಾರೆ. ಸೊ ಇಂದಿರಾ ಗಾಂಧಿಗೆ ಅಲ್ಲೇ ಸ್ಪಾಟಲ್ಲೇ ಸತ್ತೋಗಿರ್ತಾರೆ, ಆದ್ರೂ ಆಸ್ಪತ್ರೆಗೆ ಸೇರಿಸ್ತಾರೆ, ಉಪಯೋಗ ಆಗಲ್ಲ. ಇದು ಇಡೀ ಇಂಟರ್ನ್ಯಾಷನಲ್ ಲೆವೆಲಲ್ಲೂ ಕೂಡ ದೊಡ್ಡ ಒಂದು, ಯಾಕೆಂದ್ರೆ ಭಾರತದ ಒಬ್ಬ ಪ್ರೈಮ್ ಮಿನಿಸ್ಟರ್ನ ಅವ್ರದೇ ಕಚೇರಿನಲ್ಲಿ ಕೊಂದ್ರು ಅಂದ್ರೆ ದೊಡ್ಡ ವಿಷಯ, ದೇಶಾದ್ಯಂತ ದೊಡ್ಡ ವಿಷಯ ಆಗಿ ಪರಿಗಣನೆ ಆಗ್ತದೆ. ಈ ವಿಚಾರದಲ್ಲಿ ಅವ್ರನ್ನ 1984ಕ್ಕಾಗಿದ್ದು ಇದು ಇನ್ಸಿಡೆಂಟ್. 84ರಲ್ಲಿ ಇಂದಿರಾ ಗಾಂಧಿ ಅಸಾಸಿನೇಟ್ ಆಗಿ ಹೋಗ್ತಾರೆ.
ಅಕ್ಟೋಬರಲ್ಲಿ. ಸೊ ಈಗ ಆದಾಗ ಅನಿವಾರ್ಯವಾಗಿ ಅಂದ್ರೆ ಇವರಿಗೆಲ್ಲ ಅಲ್ಲಿ ಇದನ್ನ ಎಲ್ಲ ಗಣ್ಯಾತಿ ಗಣ್ಯರೆಲ್ಲ ಬಂದಿರ್ತಾರೆ ವಿದೇಶಗಳಿಂದ, ಆ ಕಾರ್ಯವನ್ನ ಮುಗಿಸ್ತಾರೆ. ಆಗ ಪ್ರಧಾನಮಂತ್ರಿಯಾಗಿ ಅವರ ಮಗ ರಾಜೀವ್ ಗಾಂಧಿಯನ್ನ ನೇಮಕ ಮಾಡ್ತಾರೆ. ರಾಜೀವ್ ಗಾಂಧಿ ಯಾವಾಗ ನೇಮಕ ಮಾಡ್ತಾರೋ ಸಾರ್ಕ್ 1986ಕ್ಕೆ ಬರುತ್ತೆ. ಆಗ ಇಂಡಿಯಾದ ಪೂರ್ತಿ ತುಂಬಾ ಹೈ Security ಇರುತ್ತೆ. ಯಾವುದೇ ಪ್ರೈಮ್ ಮಿನಿಸ್ಟರ್ ಹೋದ್ರೆ ಬಂದ್ರೆ ಅವ್ರಿಗೆ ನಂಬಿಕಸ್ಥ ಸೆಕ್ಯೂರಿಟಿಗಳನ್ನ ಇಡ್ತಾರೆ. 1986 ಸಾರ್ಕ್ ಬೆಂಗಳೂರಲ್ಲಿ ನಿಗದಿ ಆಗುತ್ತೆ. ಆಗ DG ಅವರು ಒಂದು ಲೆಟರ್ ಹಾಕಿರ್ತಾರೆ, ಯಾರು ಕಾನ್ಫಿಡೆನ್ಸ್ ಆಫೀಸರ್ ಇರ್ತಾರೆ, ನಿಮ್ಗೆ ನಂಬಿಕೆ ಆದಂತ ಆಫೀಸರ್ಗಳು ಯಾರಿದ್ದಾರೆ ಅವ್ರು ನೇಮಕ ಮಾಡಿ ಅಂತ. ಸರಿ, ನನ್ನ ಹೆಸರು ನೇಮಕ ಮಾಡಿದ್ರು. ಇನ್ನೊಬ್ಬರು ಭೀಮಣ್ಣ ಅಂತ, ಇಬ್ಬರು ಅವರು, ಭೀಮಣ್ಣ ಅನ್ನೋರು, ಭೀಮಯ್ಯ ಅನ್ನೋರು ಕೂರ್ಗ್, ನಾನು ತುಮಕೂರು ಜಿಲ್ಲೆ. ಸೊ ನಮ್ಮ ಎರಡು ಹೆಸರನ್ನು ತಗೊಂಡ ನಂತರ ನಮ್ಮ ಮನೆಗಳಿಗೆ ಹೋಗಿ ವೆರಿಫಿಕೇಶನ್ ಮಾಡಿದ್ದಾರೆ. ಗುಪ್ತ ವಾರ್ತೆ, ಗುಪ್ತ ವಿಭಾಗದಿಂದ ಇಂಟೆಲಿಜೆನ್ಸ್ ಹೋಗಿ ಎಲ್ಲ ಹೇಗೆ ಏನು ಯಾವ ತರ ಇವ್ರಿಗೆ ಲಿಂಕ್ ಇದೆಯಾ, ಬೇರೆ ಕಡೆ ಇದೀವೆಲ್ಲ, ಯಾಕೆಂದ್ರೆ ಪರಿಶೀಲನೆ is very important. ನಮ್ಮನ್ನ 21 ದಿನಗಳ ಮುಂಚೆನೆ ವಿಂಡ್ಸರ್ ಮ್ಯಾನರ್ಗೆ ಹಾಕ್ಬಿಟ್ರು ನನ್ನ ಭೀಮಯ್ಯ ಅವ್ರನ್ನ. ಅಲ್ಲೇ ನಾವು ಡ್ಯೂಟಿ ಮಾಡಬೇಕು. ಅದ್ರ ಜೊತೆಗೆ ಬ್ಲ್ಯಾಕ್ ಕ್ಯಾಟ್ಸ್ ಬೇರೆ ಕೊಟ್ಬಿಟ್ಟಿದ್ರು. ಇಡೀ ವಿಂಡ್ಸರ್ ಮ್ಯಾನರ್ ಸುತ್ತು ಎಲ್ಲ ಕಡೆನೂ ಫುಲ್ ಕ್ಲಿಯರ್ ಚೆಕಪ್ ಮಾಡಬೇಕು, ಬಾಂಬ್ ಸ್ಕ್ವಾಡ್ ಎಲ್ಲ ಇರ್ತಿತ್ತು. ಆಗ ಅವ್ರು ಬಂದ್ರೆ ಯಾವ ಯಾವ ಪೊಸಿಷನ್ ಅಲ್ಲಿ ನೀವು ಇರ್ಬೇಕು ಅಂತ ನಮ್ಗೆ ಹೇಳ್ಕೊಡ್ತಿದ್ರು. ನಮ್ಮ ಮೇಲೆ ಬ್ಲ್ಯಾಕ್ ಕ್ಯಾಟ್ಸ್ ಇದ್ರು, ಅವ್ರ ಹತ್ರ ಸ್ಟನ್ ಗನ್, ನಮ್ಮ ಹತ್ರ ರಿವಾಲ್ವರ್ಸ್. ಹಿಂಗಿದ್ದಿದ್ದು ನಿಂಗೆ ಗೊತ್ತಂಗಿಲ್ಲ, ನಾವು ಹೀಗೆ ಇರಬೇಕು, ಈ ತರ ಎಲ್ಲ ಕಂಡೀಷನ್. ಆ ವಿಚಾರದಲ್ಲಿ ಏನಾಯ್ತು, ನಾವು ಅಲ್ಲೇ ಕ್ಯಾಂಪ್ ಹಾಕ್ಬೇಕಾಯ್ತು ಅನಿವಾರ್ಯ. ನಾವು ಮನೆಗೆ ಬಂದ್ರೆ ಇನ್ನೊಬ್ರು ಯಾರೋ ಹೇಳ್ಕೊಡ್ಬೋದು, ಈ ತರ ಎಲ್ಲಕ್ಕೋಸ್ಕರ ನಾವು ತ್ಯಜಿಸ್ಬಿಟ್ಟು 21 ದಿನ ವಿಂಡ್ಸರ್ ಮ್ಯಾನರಲ್ಲಿ ಇದ್ವಿ. ನಾನು, ಭೀಮಯ್ಯ ಅವರು ಅಲ್ಲೇ ಮಲಗದ್ ಕೆಳಗಡೆ ಎಲ್ಲ ಫೆಸಿಲಿಟಿ ಕೊಟ್ಟಿದ್ರು, ಊಟ ಎಲ್ಲ ಅಲ್ಲೇ. ಅವಾಗಲೇ ಕಾಫಿ 300 ರೂಪಾಯಿ ಇತ್ತು ಅಲ್ಲಿ. ಅಲ್ಲೇ ಊಟ ತಿಂಡಿ ಎಲ್ಲ ಕೊಡೋರು, ಅಲ್ಲೇ ಇರ್ತಿದ್ವಿ. ಸೊ ಆ ದಿನಾಂಕ ಬಂತು. ಆ ದಿನಾಂಕದಲ್ಲಿ ಎಲ್ಲ ಪಾಕಿಸ್ತಾನ್ ಎಲ್ಲ ಇವರೆಲ್ಲ ಬರ್ಬೇಕಲ್ಲ, ಸಾರ್ಕ್ಸ್ ಏನೋರು 7 ಕಂಟ್ರೀಸ್ ಎಲ್ಲ ಬಂದ್ರು. ಅಲ್ಲಿಂದ ಶ್ರೀಲಂಕಾದಿಂದ ಅರ್ಜುನ್ ರಣತುಂಗ ಏನೋ ಅವ್ರ ಹೆಸರು, ಅವ್ರು ಬಂದ್ರು, ಪ್ರೆಸಿಡೆಂಟ್ ಅವರು ಎಲ್ಲ ಬಂದ್ರು. ಬಂದಾಗ ನನಗೇನು ಪೋಸ್ಟಿಂಗ್ ಅಂದ್ರೆ, ನಾನು ರಾಜೀವ್ ಗಾಂಧಿಯವರ ಮೈನ್ ಎಸ್ಕಾಟ್ ಗೇಟಲ್ಲಿರ್ಬೇಕು. ಅಲ್ಲಿಂದ ರಾಜೀವ್ ಗಾಂಧಿ ಅವರು ಮೇನ್ ರೂಮ್ ಹೊರಗಡೆ ಇರ್ತಾರೆ ಎಸ್ಕಾಟ್, ಯಾರು ಬರ್ಲಿ ಹೋಗ್ಲಿ ನೋಡಿ ಕಳಿಸ್ಬೇಕು, ಈ ಥರದ್ದು ಹೇಳಿದ್ರು. ಸರಿ, ಅಲ್ಲಿದ್ದೆ ಮೈನ್ ಎಸ್ಕಾಟ್ ಹತ್ರ, ನಾನು ವಿಂಡ್ಸರ್ ಮ್ಯಾನರ್ ಮೈನ್ ಗೇಟಲ್ಲೇ ಇದ್ದೆ. ಅವಾಗ ಶಂಕರಾನಂದ್ ಅಂತ ಇದ್ರು, ಬಿ ಶಂಕರಾನಂದ್ ಅಂತ ಸೆಂಟ್ರಲ್ ಮಿನಿಸ್ಟ್ರು, ಅವ್ರನ್ನೂ ಒಳಗಡೆ ಬಿಟ್ಟಿರ್ಲಿಲ್ಲ, ಅಷ್ಟು ಟೈಟ್ Security. ಇದೇ ಶಂಕರ್ ಬಿದಿರಿ ಅವ್ರಿಗೆ ಒಳಗಡೆ ಬಿಟ್ಟಿರ್ಲಿಲ್ಲ, ಆ ಥರ ಇದು. ಆಮೇಲೆ ರಾಮಕೃಷ್ಣ ಹೆಗಡೆ ಅವರು ಆ ಕಾಲದಲ್ಲಿ ಚೀಫ್ ಮಿನಿಸ್ಟ್ರು, ಅವ್ರಿಗೆ ಒಬ್ಬ ಸಿವಿಲಿಯನ್ಸು ಭುಜದ ಮೇಲೆ ಕೈ ಹಾಕೊಂಡು ಅಡ್ಡಾಡ್ತಿದ್ರು ಅಲ್ಲಿ ಬಿಫೋರ್ ಒನ್ ಡೇ. ನನಗೆ ಆಶ್ಚರ್ಯ ಆಗ್ತಿತ್ತು, ಒಬ್ಬ CM ಮೇಲೆ ಕೈ ಹಾಕೊಂಡು ಅಡ್ಡಾಡ್ತಾರೆ. ನಾವು ಅವಾಗಿನ್ನ ಇಲಾಖೆಗೆ ಹೊಸದು, ಸೇರಿ 2 ವರ್ಷ ಆಗಿದೆ ಅಂದ್ರೆ ಸಬ್ ಇನ್ಸ್ಪೆಕ್ಟರ್ ಆಗಿ ಇಂಥವೆಲ್ಲ ಸೀನ್ಸ್ ನೋಡಿರ್ಲಿಲ್ಲ ನಾನು. ರಾಮಕೃಷ್ಣ ಹೆಗಡೆ ಅವ್ರ ಭುಜದ ಮೇಲೆ ಕೈ ಹಾಕಿ ಅಡ್ಡಾಡ್ತಿದ್ದ ಸಿಗಾರ್ ಹಚ್ಕೊಂಡು. ಅವಾಗಿನ್ನ ನಾಳೆ ಇತ್ತದು. ಅವ್ರು ಯಾರು ಅಂತ ನನಗೆ ಅವ್ರ ಐಡಿಯಾ ಇಲ್ಲ, ಯಾಕೆಂದ್ರೆ ಅವಾಗಿನ್ನ ನಾನು ಅಂದ್ರೆ ಇಲ್ಲಿ ಅವರು ಗೇಟಿಂದ ಅಲ್ಲಿಗೆ ಬಂದು ಅವ್ರ ಭುಜದ ಮೇಲೆ ಅಡ್ಡಾಡ್ಕೊಂಡು ಅಲ್ಲಿ ಹೋಗೋರು. ಸರಿ, ಆ ದಿನ ಏನ್ ಮಾಡಿದ್ರು, ಹಿಂಗೆ SAARC summit start ಆಗ್ತದೆ ಮಾರನೇ ದಿನ ಅಂತ ಒಬ್ಬೊಬ್ಬನೇ ಬರೋರು. ಇವ್ರು ಭೂತಾನ್ ಪ್ರೈಮ್ ಮಿನಿಸ್ಟ್ರು, ಅವ್ನು ಬಂದ್ರೆ ನಮ್ ಗೇಟ್ ಒಳಗೆ ಬರ್ಬೇಕು. ಅಲ್ಲಿ ವಿನ್ಸರ್ ಮ್ಯಾನರ್ ಎಂಟ್ರೆನ್ಸ್ ಅಲ್ಲಿ ಇಷ್ಟು ಒಂದು ಮೀಸೆ ಅವನು ಹಿಂಗಿದ್ದ, ಯಾವ್ದೊಂದು ಇದಕ್ಕಾಗ್ತಾರಲ್ಲ ಲಿಕ್ಕರ್ ಮೇಲೆ ವಾಲ್ ಪೋಸ್ಟ್, ಆ ತರ ಇದ್ದ ಅವನು. ಹೀಗೆ ಇಲ್ಲಿ ಪೂರ್ತಿ ಮೆಡಲ್ಸ್ ಅವನಿಗೆ. ಅವನ ಗೇಟಲ್ಲಿದ್ದು ಬಂದವ್ರಿಗೆಲ್ಲ ಸೆಲ್ಯೂಟ್ ಮಾಡೋನು. ನಾವು ಸೆಲ್ಯೂಟ್ ಗಿಲ್ಯೂಟ್ ಏನು ಮಾಡಂಗಿಲ್ಲ, ನಾವು ಹಾಗೆ ನಿಂತಿರ್ಬೇಕು ಗೇಟಲ್ಲಿ. ಸೊ ಈಗೆಲ್ಲ ಆಗ್ತಿತ್ತು. ಆವಾಗಲೇ ರಾಜೀವ್ ಗಾಂಧಿ ಅವ್ರು ಬಂದ್ರು, ಸೋನಿಯಾ ಗಾಂಧಿ ಬಂದ್ರು, ಎಲ್ಲ ಬಂದ್ರು, ಎಲ್ಲ ಆಯ್ತು. ಎಲ್ಲ ಆಯಾ ಇದಕ್ಕೆ ಸೇರ್ಕೊಂಡ್ರು. ಮಾರನೇ ದಿನ ಎಲ್ಲ ರಾಜೀವ್ ಗಾಂಧಿ ಬಂದ್ರು ಕರೆಕ್ಟಾಗಿ 8 ಗಂಟೆಗೆ. ಸೀದಾ ಅವ್ರದ್ದು ಜೀಪ್, ಅದು ಜೀಪ್ ಹತ್ತಿರು, ಇವರೇ ಡ್ರೈವ್ ಮಾಡಿದ್ರು ನಂದಿ ಹಿಲ್ಗೆ. ನಂದಿ ಹಿಲ್ಗೆ ಹೋದ್ರು. ಆಮೇಲೆ ಎಲ್ಲ ಕೆಲವರೆಲ್ಲ ನಂದಿ ಹಿಲ್ ನೋಡ್ಬೇಕು, ಅದ್ ನೋಡ್ಬೇಕಂತ ಎಲ್ಲ ಹೋಗಿ ಬಂದ್ರು. ಬಂದ್ಮೇಲೆ ಸ್ವಲ್ಪ ಸೌಂಡ್ ಬರ್ತಿತ್ತು ವೀಲು. ರಾಜೀವ್ ಗಾಂಧಿ ಬಂದೇಟ್ಗೆ ಡ್ರೈವರ್ ಥೋಡಾ ಸೌಂಡ್ ಆತಾ ಇದ್ದೇಕೋ ಅಂದ್ರು ಅಷ್ಟೇ. ಸೀದಾ ಹೊರಟ್ರು. ಮೇಲೆ ರೂಮ್ವರೆಗೆ ಬಿಟ್ಟು ಬಂದೆ. ಅಲ್ಲಿಂದ ಬಂದು ಕೆಳಗಡೆಗೆ ಬಂದು ನಿಂತ್ಕೊಂಡೆ. 5 ನಿಮಿಷಕ್ಕೆ ಆ ವೀಲ್ ಬಿಚ್ಚಿ ಇನ್ನೊಂದು ವೀಲ್ ಹಾಕಿ ಎಲ್ಲ ರೆಡಿ, ಟಕ್ ಸೌಂಡ್ ಗಿೌಂಡ್ ಮೆಕ್ಯಾನಿಕ್ ಎಲ್ಲ ಬಂದು ಕ್ಷಣಾರ್ಧದಲ್ಲಿ ಮಾಡ್ಬಿಟ್ರು. ಅದನ್ನೆಲ್ಲ ನೋಡಿದೆ, ನೋಡಿ ಹೇಗಿರುತ್ತೆ Security ಅಂತ ಮಾಡಿದೆ. ಅಲ್ಲಿಂದ ಬೇರೆ ಬೇರೆಯವರೆಲ್ಲ ಬಂದು ಮೀಟಿಂಗ್ ಕಂಡಕ್ಟ್ ಆಯಿತು. 11 ಗಂಟೆ ಎಷ್ಟು, 12, 2 ಗಂಟೆಗೆ ಮೀಟಿಂಗ್ ಸ್ಟಾರ್ಟ್ ಆಯಿತು. ಮೀಟಿಂಗ್ ಎಲ್ಲ ಏನು ಮಾಡಿದ್ರು ನಮ್ಗೆ ಅದೆಲ್ಲ ಗೊತ್ತಿರಲ್ಲ, ಅದೆಲ್ಲ ಮಾಡಿದ್ರು. ತಿರುಗಿ ಸಾಯಂಕಾಲ ಊಟದ ಟೈಮು ಎಲ್ಲ ಆಯ್ತು. ಅವತ್ತು ಅಲ್ಲೇ ಇದ್ರು, ಅಲ್ಲಿ ಹೋಗಿ ಬಂದವರು. ಮಾರನೇ ದಿನ ಸೋನಿಯಾ ಗಾಂಧಿ ಅವರು ಬೇಲೂರು ಹಳೆಬೀಡು ನೋಡಬೇಕು ಅಂತೇಳಿ ಹೇಳಿದ್ರು. ಸೊ ಒಬ್ಬರು ಅಲ್ಲಿರ್ತಕ್ಕಂಥ ಆಪ್ತ ಕಾರ್ಯದರ್ಶಿ ಇರ್ತಾರೆ, ಅವ್ರು ನನಗೆ ಹೇಳಿದ್ರು, ಈ ಥರ ಅವ್ರು ಹೋಗ್ತಾರೆ ಸೋನಿಯಾ ಗಾಂಧಿ, ಗಾಡಿ ಬರುತ್ತೆ ಅಲ್ಲಿ ಹೇಳಿ ಅಂತ. ಎಸ್ ಅಂತ ಹೇಳಿ ಅವ್ರಿಗೆ ಅದು ಕಳಿಸ್ಕೊಟ್ಟೆ. ರಾಜೀವ್ ಗಾಂಧಿ ಬಂದಾಗ ಮಾತ್ರ ನಾನು ಸೆಲ್ಯೂಟ್ ಮಾಡಿದೆ. ಈ ಥರ ಟೈಮೆಲ್ಲ ನಮ್ಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು, ಬ್ಲ್ಯಾಕ್ ಕ್ಯಾಟ್ಸ್ ಯಾರು ಬಂದರೂ ಸೆಲ್ಯೂಟ್ ಮಾಡಬೇಡಿ ಅಂತ, ಅವ್ರು ಬಂದರೆ ಮಾತ್ರ ಎಸ್, ಯಾಕೆಂದ್ರೆ ಅವ್ರಿಗೆ ನಾನು ಇದ್ದಿದ್ದು. ಅವಾಗಲೇ ನಾನು ನೋಡಿದ್ದು ವಿದೇಶದ ಎಲ್ಲ ಪ್ರಧಾನಮಂತ್ರಿಗಳನ್ನ, ಪ್ರೆಸಿಡೆಂಟ್ಗಳನ್ನ, ರಾಜೀವ್ ಗಾಂಧಿನ ನೋಡಿದೆ. ಒಂದಿನ MGR ಸಾಯಂಕಾಲ 6 ಗಂಟೆ ಆಗಿತ್ತು, ಮಾಹಿತಿ ಬಂತು, MGR Rajiv Gandhi ನೋಡಕ್ ಬರ್ತಾರಂತೆ ಅಂತ ಮಾಹಿತಿ. ಈ ಮಾಹಿತಿ ನಾನು ಹೇಳ್ಬೇಕು ಅವ್ರಿಗೆ. ಸೊ ನಾನು ಮಾಹಿತಿ ಕೊಟ್ಟೆ ಆಪ್ತ ಕಾರ್ಯದರ್ಶಿಗೆ, ಅವ್ರು ಹೋಗಿ ರಾಜೀವ್ ಗಾಂಧಿಗೆ ಹೇಳಿದ್ರು. ಸರಿ, ಎಲ್ಲಿ ಬರ್ತಿದ್ದಾರೆ ಅಂತ, ಬೊಮ್ಮನಹಳ್ಳಿನಲ್ಲಿ ಬರ್ತಿದ್ದಾರೆ ಅಂತ ಮಾಹಿತಿ ಕೊಟ್ಟರು. ಬೊಮ್ಮನಹಳ್ಳಿ ಅಂತೆ ಅಂತ ಹೇಳಿದೆ. ಎಸ್, ಬಂದರು. ಒಂದು 7 ಗಂಟೆ, 7, 7:15 ಇರ್ಬೋದು ಬಂದ್ರು. ಅವತ್ತೇ ನಾನು MGR ನೋಡಿದ್ದು. ಅಷ್ಟು ಕಲ್ಲರ್, ಆ ಕ್ಯಾಪು, ಅಷ್ಟು ಕಲ್ಲರ್ ಇರೋ ಅಂತ ಇವ್ರನ್ನ ನೋಡಿದ್ದು ಗೇಟಲ್ಲಿ ನಾನೇ. ಆಮೇಲೆ ಅಲ್ಲಿ ಬಂದ ತಕ್ಷಣನೇ ಕರ್ಕೊಂಡೋಗಿ ಆ ಗೇಟಿಗೆ ಅಲ್ಲಿಗೆ ಬಿಟ್ಟೆ ಅವ್ರ ರೂಮ್ಗೆ. ಅಲ್ಲಿಂದ ಅವರು ಹೋದರು, ಅಲ್ಲಿಂದ ಬಂದರು. ಇದೇ ಥರ ಸಾರ್ಕ್ ಡ್ಯೂಟಿನಲ್ಲಿ ನಾನು ಕೆಲಸ ಮಾಡ್ತಿದ್ದೆ. ಸೊ ನಮಗೆಲ್ಲ ಅವಾಗೆಲ್ಲ ಒಳ್ಳೊಳ್ಳೆ ಊಟ ಇವೆಲ್ಲ ಕೊಡ್ತಿದ್ರು. ನಮ್ಮ ಕರ್ತವ್ಯ ಮಾತ್ರ ಬ್ಲಾಕ್ ಕ್ಯಾಟ್ಸ್ ನಮ್ಮ ಮೇಲೆ ಕಮಾಂಡಿಂಗ್ ಇತ್ತು. ನಮ್ದು ಯಾವುದೇ ರೈಫಲ್ ಆಗಲಿ ರಿವಾಲ್ವರ್ ತೆಗಿಯಂಗಿರ್ಲಿಲ್ಲ, ಅಷ್ಟೊಂದು ಸ್ಟ್ರಿಕ್ಟ್ ಇತ್ತು. ಅವ್ರು ಬಂದ್ಬಿಟ್ಟು ಹೀಗೆ ಕಿವಿಗೆ ಇದಾಕೊಂಡು, ಆ ಕಾಲದಲ್ಲಿ ಅವ್ರೊಬ್ಬೊಬ್ಬರೇ ಮಾತಾಡೋರು, ಅವರು ಬ್ಲ್ಯಾಕ್ ಕ್ಯಾಟ್ಸ್ ಇನ್ಫಾರ್ಮೇಶನ್ ಕೊಡೋರು. ಇವಾಗಂತೂ ನಮ್ಗೆ ಅದು ಕಾಮನ್ ಆಗ್ಬಿಟ್ಟಿದೆ, ಕಿವಿಗೆ ಹಾಕೊಂಡು ಈಗ ಯಾರ ಹತ್ರ ಮಾತಾಡ್ತಾರೆ ಅಂತ. ಅವಾಗ ಅದೇ ದೊಡ್ಡ ವೈಭವ ಥರ ಇತ್ತು, ಇವ್ರು ಯಾರ ಹತ್ರ ಮಾತಾಡ್ತಾರಪ್ಪ ಅಂತ ಆ ಥರ ಭಾವನೆ ಇರ್ತಿತ್ತು. ಸೊ ಹಾಗೆ ಅವಾಗಲೇ ಮಾತಾಡ್ತಿದ್ರು ಅವ್ರು 86 ಅಲ್ಲಿ. ಸೊ ಈ ಥರ ಎಲ್ಲ ನಡೀತು. ಆಮೇಲೆ ಏನು ಮಾಡಿದ್ರು ಇವರು, ಶ್ರೀಲಂಕಾ ಪ್ರೆಸಿಡೆಂಟ್ ಹೋಗೋ ದಿನ ವಿಂಡ್ಸರ್ ಮ್ಯಾನರ್ ಗೇಟಿಗೆ ಬಂದ್ರು. ಇವನ್ ಇದ್ನಲ್ಲ ಯಾರು ಗಾರ್ಡ್, ಅವನ ಹತ್ರ ಬಂದು ಹಿಂಗೆ ವಿಶ್ ಮಾಡಿದ್ರು. ಇಮಿಡಿಯೇಟ್ ಇವನ್ ಜೊತೆಗೆ ಫೋಟೋ ತೆಗಿಸ್ಬೇಕಂದಟ್ಗೆ ಅವರೆಲ್ಲ ಬಂದ್ರು, ಅವ್ರ ಸ್ಟಾಫ್ ಇವನ್ ಜೊತೆಗೆ ಫೋಟೋ ತೆಗ್ಸಿದ್ರು. ಅವಾಗ ನಾನು ನಿಂತಿದ್ದೆ ಅಲ್ಲಿ ಫೋಟೋಗೆ. ತುಂಬಾ ಖುಷಿ ಪಟ್ರು ಅವ್ನು ನೋಡ್ಬಿಟ್ಟು, ವಿಶ್ ಎಲ್ಲ ಮಾಡಿ, ಮೀಸೆ ಗೀಸೆ ಹಿಂಗೆ ಒಳ್ಳೆ ಇದ್ರಾಗಿದ್ದ, ಎಲ್ಲ ತಗೊಂಡ್ರು. ಹೀಗೆ ಪ್ರತಿಯೊಬ್ಬರು ಯಾರೇ ಹೋಗ್ಲಿ ಅವನ ಜೊತೆಗೆ ಎಲ್ಲ ಫೋಟೋ ತಗೊಂಡು ಹೋಗೋರು. ಆ ಥರ ಇದ್ದ ಅವನು, ಇಷ್ಟು ಮೆಡಲ್ಲು ಇವೆಲ್ಲ. ಸೊ ಅಲ್ಲಿ ನಾನು ಕೆಲಸ ಮಾಡಿದ್ದು ತುಂಬ ದೊಡ್ಡ ಅನುಭವ. ಅದಕ್ಕಿಂತ ಮುಂಚೆ ನಾನು ಏನು ನಿಮ್ಗೆ ಹೇಳಿದೆ, ಪೊಲೀಸಲ್ಲಿದ್ದಾಗ ಇಂದಿರಾ ಗಾಂಧಿಯವರು ಚಿತ್ರದುರ್ಗದಿಂದ ಬೈ ರೋಡ್ ಬರ್ತಾ ಇದ್ರು. ಆ ಸಿರಾದ ಹತ್ರ ಒಂದು ವೆಹಿಕಲ್ ಕೆಟ್ಟೋಗಿತ್ತು ಅವ್ರದ್ದು, ಸುಮಾರು ಅಟ್ ಅಬೌಟ್ 11 o'clock. ಆ ಟೈಮಲ್ಲಿ ಇಂದಿರಾ ಗಾಂಧಿ ಅವರು ಒಂದು ಬ್ರಿಡ್ಜ್ ಮೇಲೆ ಕೂತಿದ್ರು ಒಂದು 5 ನಿಮಿಷ. ಅವಾಗ ನಮ್ಮ ಜೊತೆಗೆಲ್ಲ ಫ್ರೀಯಾಗಿ, ಅಂದ್ರೆ ಹಿಂದಿ ನಮ್ಗೆ ಏನು ಗೊತ್ತಾಗ್ತಿರ್ಲಿಲ್ಲ ಅವಾಗ, ಸುಮ್ಮನೆ ನೋಡಿದ್ವಿ ಅಷ್ಟೇ. ಅದಾದ್ಮೇಲೆ ಇನ್ನೊಂದು ವೆಹಿಕಲ್ ಬಂತು, ಕಾರು, ಅಥವಾ ಒಂದು ಅರ್ಧ ಗಂಟೆ ಆದ್ಮೇಲೆ ಅಲ್ಲಿಂದ ನಾವು ಎಸ್ಕಾಟ್ ಹೋಗಿದ್ವಿ, ಆ ಥರ ಬಂದಿದ್ವಿ. ಸೊ ಈ ಥರ ನಾನೇನಂದ್ರೆ ಆಯಾ ಹುದ್ದೆಗಳಲ್ಲಿ ಪ್ರತಿಯೊಬ್ಬರನ್ನು ಬಹು ಹತ್ತಿರದಿಂದ ನೋಡ್ಲಿಕ್ಕೆ ಒಂದು ಅವಕಾಶ ಆಯ್ತು. ಈವನ್ ನಾವು ರಾಮಕೃಷ್ಣ ಹೆಗ್ಡೆ ಇರಲಿ, ದೇವರಾಜ್ ಅರಸು ಇರಲಿ, ಗುಂಡೂರಾವ್ ಇರಲಿ, ಎಲ್ಲರನ್ನೂ ನಾನು ಬಹು ಹತ್ತಿರದಿಂದ ನೋಡ್ಲಿಕ್ಕೆ ಒಂದು ಅವಕಾಶ ಇದೆ. ಅದೇ ಥರ ಕ್ರಿಕೆಟ್ ಪ್ಲೇಯರ್ಸ್ ಪ್ರತಿಯೊಬ್ಬರನ್ನು ನಾನು ನೋಡ್ಲಿಕ್ಕೆ ಒಂದು ಪರ್ಮಿಷನ್ ಲೆಟರ್ ಇದ್ದಾಗ, ಯಾಕೆಂದ್ರೆ ಯೂನಿಫಾರ್ಮ್ ಆಗಿ ಡ್ಯೂಟಿ ಆಗ್ತಿದ್ರು ಕ್ರಿಕೆಟ್ ಸ್ಟೇಡಿಯಂಗಳಿಗೆ, ಆ ಥರ ಪೊಲೀಸ್ ಅನ್ನೋದು ಒಂದು ದೊಡ್ಡ ಜವಾಬ್ದಾರಿಯಾದ ಜಾಬ್. ಪೊಲೀಸಲ್ಲಿ ಕೆಲಸ ಮಾಡೋಂಥವನು ಅದೃಷ್ಟವಂತನಾಗಿರ್ಬೇಕು, ಪ್ರಾಮಾಣಿಕನಾಗಿರ್ಬೇಕು, ಅವನಿಗೆ ಎಲ್ಲಿದ್ರೂ ಗೌರವ ಇರುತ್ತೆ. ಇಂಥ ಸನ್ನಿವೇಶ ಕ್ಲಿಷ್ಟದ ಪರಿಸ್ಥಿತಿನಲ್ಲಿ ನಾವು ಮನೆಗೆ ಹೋಗ್ದಲೆ ತಿಂಗಳಾನ್ಗಟ್ಲೆ ಅಲ್ಲಿ ಕಾಲ ಹಾಕಿ ನಾವು ಕೆಲಸ ಮಾಡಿದ್ದೀನಿ. ಆ ಅನುಭವ ನನಗಿತ್ತು. ಆ ಅನುಭವದಿಂದ ಏನಾಗ್ತದೆ? ಪ್ರಾಮಾಣಿಕತೆ ಮನೆ ಮಾಡುತ್ತೆ. ಯಾವನೋ ಒಬ್ಬರು ತೆರಿಗೆ ಹಾಳು ಮಾಡ್ತಾ ಇದ್ದಾನೆ, ದೇಶಕ್ಕೆ ಕೊಳ್ಳೆ ಹೊಡಿತಾನೆ ಅಂದ್ರೆ ನಮ್ಗೆ ಇಷ್ಟ ಆಗಲ್ಲ. ಈಗಲೂ ಅಷ್ಟೇ, ಯಾವ್ದನ್ನ ನಲ್ಲಿ ಆನ್ ಮಾಡಿದ್ರೆ ಹೋಗಿ ಆಫ್ ಮಾಡ್ತೀವಿ. ಯಾವ್ದನ್ನ ಕರೆಂಟ್ ಇನ್ನೊಂದು ಈಗ ಹಾಳು ಮಾಡ್ತಾ ಇದ್ದಾನೆ ಅಂದ್ರೆ ಇವತ್ತು ದೇಶದ ಬಗ್ಗೆ ಮೊದಲು ಪ್ರಜೆ ಆಗಪ್ಪ, ನೀನು ದೇಶಭಕ್ತನಾಗೋ, ದೇಶವನ್ನು ಪ್ರೀತಿಸಿ, ಈ ದೇಶ ನಿನ್ಗೆಲ್ಲ ಕೊಟ್ಟಿದೆ, ನೀನ್ ದೇಶನೇ ಮರೆತ್ರೆ ಹೇಗೆ ಅನ್ನೋದು. ಅದಕ್ಕೆ ನಾನು ಇವತ್ತಿಗೂ ನಾನು ಅನೇಕ ಲೇಖನಗಳನ್ನು ಬರಿತೀನಿ ದೇಶದ ಬಗ್ಗೆ. ಅದರಿಂದ ಪ್ರತಿಯೊಬ್ಬರು ಕೂಡ ದೇಶ ಮೊದಲು, ಆಮೇಲೆ ನಾವು. ನೋಡಿ, ನಮಗೆ ಇಷ್ಟೆಲ್ಲ ಅವಕಾಶಗಳು ಭಗವಂತ ಕೊಟ್ಟಿದ್ದಾನೆ. ನಮ್ಮ ಶ್ರಮದ ಫಲದಿಂದ ನಾವು ಜೀವನ್ ಮರಣದ ಮಧ್ಯೆ ಕೆಲಸ ಮಾಡಿರೋದ್ರಿಂದ ನಮಗೆ ಭಗವಂತ ಎಲ್ಲೆಲ್ಲೇ ಕಡೆ ಅವಕಾಶ ಕೊಟ್ಟ. ಅದನ್ನು ನಾವು ಯಶಸ್ವಿಯಾಗಿ ನಿಭಾಯಿಸ್ಕೊಂಡ್ ಬಂದ್ವಿ. ಅದರಿಂದಲೇ ಈಗ ನಾವು ನಿವೃತ್ತಿ ಆದ ನಂತರ ಆರಾಮ್ ಸುಖವಾಗಿರ್ಲಿಕ್ಕೆ ಕಾರಣ. ನೀವು ಕೂಡ ಕೆಲಸ ಮಾಡುವಾಗ ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ಆ ಕೆಲಸದಲ್ಲೇ ನಿಮಗೆ ದೇವ್ರನ್ನ ಕಾಣ್ಬೋದು ನೀವು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ.